ರೈತರಿಗೆ ಹಾಗೂ ಸರ್ಕಾರಕ್ಕೆ ದ್ರೋಹ, ಅಕ್ರಮ ವಿಂಡ್ ಪವರ್ ಸ್ಥಾಪನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ N K S TV four. ನಾನು ಅಕ್ಷತಾ ಕಟಗಾವಲಿ. ಈ ದಿನದ ಸ್ಪೆಷಲ್ ಸ್ಟೋರಿ, ರೈತರಿಗೆ ಹಾಗೂ ಸರ್ಕಾರಕ್ಕೆ ದ್ರೋಹ, ಅಕ್ರಮ ವಿಂಡ್ ಪವರ್ ಸ್ಥಾಪನೆ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಗುಮಗೇರ ಗ್ರಾಮದಲ್ಲಿ ವ್ಯಾಪಕ ಭ್ರಷ್ಟಾಚಾರ ಹಾಗೂ ಅಕ್ರಮ ನಡೆಯುತ್ತಿರುವ ಸಂಚು ಬಹಿರಂಗವಾಗಿದೆ. ಇಲ್ಲಿನ ಸುಜಲಾನ್ ಎಂಬ ಪವರ್ ಕಂಪನಿ ಸರಿಯಾದ ನಿಯಮಾನುಸಾರವಿಲ್ಲದೆ ಅಕ್ರಮವಾಗಿ ವಿಂಡ್ ಮಿಲ್ಗಳನ್ನ ಸ್ಥಾಪಿಸುತ್ತಿರುವುದು. ಇದಕ್ಕೆ ಪೊಲೀಸ್ ಇಲಾಖೆ ಹಾಗೂ ಸ್ಥಳೀಯ ತಹಶೀಲ್ದಾರ್ ಅಧಿಕಾರಿಗಳು ಬೆಂಬಲ ನೀಡುತ್ತಿರುವ ಶಂಕೆ ವ್ಯಕ್ತವಾಗಿದೆ. ಇಂದು ಕುಷ್ಟಗಿ ತಾಲೂಕಿನ ಗುಮಗೇರ ಗ್ರಾಮದಿಂದ ಒಂದು ತೀವ್ರವಾದ ಮಾಯಾಜಲದ ವರದಿ ಬೆಳಕಿಗೆ ಬಂದಿದೆ. ಸುಜಲಾನ್ ವಿಂಡ್ ಪವರ್ ಕಂಪನಿ ಸರ್ಕಾರಿ ನಿಯಮಗಳನ್ನೇ ಮೀರಿ ಅಕ್ರಮವಾಗಿ ವಿಂಡ್ ಮಿಲ್ಗಳನ್ನ ಸ್ಥಾಪನೆ ಮಾಡ್ತಿದೆ ಎನ್ನುವ ಗಂಭೀರ ಆರೋಪಗಳು ಕೇಳಿಬಂದಿವೆ. ಕುಷ್ಟಗಿ ತಾಲೂಕಿನ ಗುಮಗೇರ ಗ್ರಾಮದ ಸೀಮೆಯ ಸರ್ವೆ ನಂಬರ್ ನಲವತ್ತೆರಡು, ಐವತ್ತಾರು, ಅರವತ್ತು ಮತ್ತು ಅರವತ್ತೈದರಲ್ಲಿ ಸುಜಲಾನ್ ಎಂಬ ಕಂಪನಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ವಂಚನೆ ಮಾಡುತ್ತಿದ್ದು, ಜಿಲ್ಲಾಧಿಕಾರಿಗಳಿಂದ ಅನುಮೋದನೆಯನ್ನ ಪಡೆಯದೆ ಕೆಲವು ರೈತರಿಗೆ ಹಣದಾಸೆಯನ್ನ ತೋರಿಸಿ ರೈತರ ಹೊಲಗಳಲ್ಲಿ ಅಕ್ರಮವಾಗಿ ವಿಂಡ್ ಪವರ್ ಕಂಪನಿಗಳನ್ನ ಹಾಕ್ತಾ ಇದ್ದಾರೆ. ಸರ್ಕಾರಿ ನಿಯಮಾವಳಿಗಳನ್ನ ಕೇಳಲು ಹೋದವ್ರಿಗೆ ಪೊಲೀಸರನ್ನ ಕರೆಯಿಸಿ ಪ್ರಶ್ನಿಸಿದ ರೈತರನ್ನ ಮತ್ತು ಸಾರ್ವಜನಿಕರನ್ನ ಹೆದರಿಸುವಂತಹ ಕೃತ್ಯ ವಿಂಡ್ ಪವರ್ ಕಂಪನಿಯ ರಿಟೈರ್ಡ್ ಸಬ್ ಇನ್ಸ್ಪೆಕ್ಟರ್ಗಳನ್ನೇ ಮುಂದಿಟ್ಟುಕೊಂಡು ರೈತರನ್ನ ಹೆದರಿಸಿ ಇಲ್ಲ ಸಲ್ಲದ ಕೇಸ್ಗಳನ್ನ ಹಾಕಿ ಎಫ್ಐಆರ್ ಮಾಡಿ ಜೈಲಿಗೆ ಹಾಕಿಸುತ್ತೇವೆ ಎಂಬ ಹೆದರಿಕೆಗಳನ್ನ ಹಾಕುತ್ತಿದ್ದಾರೆ ಎಂಬ ಆರೋಪಗಳು ಕೂಡ ಕೇಳಿ ಬರ್ತಿವೆ. ವಿಂಡ್ ಪವರ್ ಸ್ಥಾಪನೆ ಮಾಡುತ್ತಿರುವ ಲೊಕೇಶನ್ ಅಕ್ಕಪಕ್ಕದಲ್ಲಿ ಸದರಿ ಕಂಪನಿಯವರಿಗೆ ಸ್ಥಾಪನೆಗೆ ಸರ್ಕಾರ ನೀಡಿರುವ ದಾಖಲಾತಿಗಳನ್ನ ಹಾಗೂ ವಿವಿಧ ಇಲಾಖೆಗಳಿಂದ ದಾಖಲೆಯ ಪಡೆದಿರುವ ಬಗ್ಗೆ ಕೇಳಿದ್ರೆ ನೇರವಾಗಿ ತಹಶೀಲ್ದಾರ್ ಅವರ ಹತ್ತಿರ ಕೇಳಿ ಪಡೆದುಕೊಳ್ಳ್ರಿ ಎಂದು ಕಂಪನಿಗೆ ಸಂಬಂಧಪಟ್ಟ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ.
ನನಗೆ ಅಲ್ಲಿಂದ ಒಬ್ರು ಫೋನ್ ಮಾಡಿಸಿದ್ರಿ ಸರ.
ಏ ಬಂದಿಂದ ಕೇಳಿನಿಂದ
ಆಮೇಲೆ ಇನ್ನೊಂದು, ನಾವು ನಿಮ್ಮ ಹೊಲ್ದಾಗ ಹೆಜ್ಜೆನೇ ಇಡ್ತಿದ್ದಿಲ್ಲ.
ಹಾಂ
ಪಶ್ಚಿಮದ ಕಡೆ ನಮಗೆ ಸಂಬಂಧಿಕರು ನಮ್ಮ ಮಾವರು ಅದಾರ.
ಅಂದ ಹೋಗಿ ಏಳು ಬಿಂದಿನ ಮಾವ ಏಳು ಬಿಂದು ಅಂದಲ್ಲ ಆತ ನನ್ನ ಮುಂದೆ ನನ್ನ ಕೇಳ್ರಿ, ಏಳು ಬಿಂದ ಅಂದ, ಏಳು ಬಿಂದ ಅಂದ.
ಹಾ, ನಮ್ಮ ಮಾವರು ಅದಾರ. ಅಲ್ಲ, ಒಂದ್ ನಿಮಿಷ.
ನಾನು ನಿಮ್ಮ ಮುಂದೆ ಏನಿಲ್ಲ, ಇವ್ರು ಯಾರು ಇದ್ರಲ್ಲಿ ಏನದ?
ನಾವು ನಾವಿದ್ವಿ. ಹ್ಮ್.
ಆದ್ರೆ ತಹಶೀಲ್ದಾರ್ ಅವರಿಗೆ ವಿಂಡ್ ಪವರ್ ಸ್ಥಾಪನೆಗೆ ಸಂಬಂಧಿಸಿದ ದಾಖಲೆಗಳ ಬಗ್ಗೆ ಪತ್ರದ ಮೂಲಕ ಕೇಳಿದ್ರೆ ಕಂಪನಿಯವರು ಕೂಡ ನಮ್ಮಲ್ಲಿ ಯಾವುದೇ ದಾಖಲಾತಿಯನ್ನ ನೀಡಿರೋದಿಲ್ಲ ಎಂದು ತಹಶೀಲ್ದಾರರು ಉಡಾಫೆ ಉತ್ತರಗಳನ್ನ ನೀಡ್ತಾ ಇದ್ದಾರೆ. ಹಾಗೂ ಕಂಪನಿಯವರಿಗೂ ಕೂಡ ನಮಗೆ ನೀಡಿರುವ ಬಹಿರಂಗ ಉತ್ತರವನ್ನೇ ಕಂಪನಿಯವರಿಗೂ ನಾವು ಬರೆದು ಕಳುಹಿಸಿದ ಪತ್ರವನ್ನ ಸುಜಲಾನ್ ಕಂಪನಿಯವರಿಗೂ ನಮ್ಮದೇ ಪತ್ರವನ್ನ ಬರೆದಿದ್ದಾರೆ. ಆದ್ರಿಂದ ವಿಂಡ್ ಮಿಲ್ ಸ್ಥಾಪನೆ ಮಾಡುತ್ತಿರುವ ಸುಜಲಾನ್ ಕಂಪನಿಯವರು ಅಕ್ರಮವಾಗಿ ಸ್ಥಾಪನೆ ಮಾಡುತ್ತಿರುವುದು ಸರ್ಕಾರಿ ಹಾಗೂ ರೈತರಿಗೆ ವಂಚನೆಯಾಗಿದೆ. ಸರ್ಕಾರ ನೀಡಿರುವ ಜಿಯೋ ಟ್ಯಾಗ್ ಕೇವಲ ಎರಡು ಲೊಕೇಶನ್ ಮಾತ್ರ. ಆದ್ರೆ ಗುಂಬಗೇರ ಸೀಮೆ ಸರ್ವೆ ನಂಬರ್ ಅಲ್ಲಿ ಗುಮ್ಗೆರೆ ಸೀಮೆ ಸರ್ವೆ ನಂಬರ್ನಲ್ಲಿ ಒಂಬತ್ತು ವಿಂಡ್ ಮಿಲ್ಗಳಲ್ಲಿ ಕೆಲವು ಸ್ಥಾಪನೆ ಮಾಡಿದ್ದಾರೆ. ಅದರಲ್ಲಿ ಭೂ ಪರಿವರ್ತನೆ ಆಗದೆ ಮಾಡಿದ್ದಾರೆ. ಇನ್ನುಳಿದ ಸರ್ವೆ ನಂಬರ್ ನಲವತ್ತೆರಡು, ಐವತ್ತಾರು, ಅರವತ್ತು ಮತ್ತು ಅರವತ್ತೈದರಲ್ಲಿ ಯಾವುದೇ ಭೂಮಿಯ ಭೂ ಪರಿವರ್ತನೆಯ ದಾಖಲೆಗಳು ಇರೋದಿಲ್ಲ. ಅದಕ್ಕೂ ಸ್ಥಾಪನೆ ಮಾಡಿ ತಮ್ಮ ಪ್ರಭಾವದಿಂದ ಕಾರ್ಯವನ್ನ ಪೂರ್ಣಗೊಳಿಸಿದ್ದಾರೆ. ಇದರಿಂದ ಸರ್ಕಾರಕ್ಕೆ ಬರಬೇಕಾದ ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ವಂಚನೆಯಾಗಿದೆ ಮತ್ತು ವಿಂಡ್ಮಿಲ್ ಸ್ಥಾಪನೆಗೆ ಸಾಮಗ್ರಿಗಳನ್ನ ಸಂಗ್ರಹಿಸುವುದಕ್ಕಾಗಿ ಲೀಸ್ಗೆ ತೆಗೆದುಕೊಂಡಿರುವ ಗಾಂಗನಾಳ್ ಸೀಮೆಯ ಸರ್ವೆ ನಂಬರ್ ಆರರಲ್ಲಿಯೂ ಕೂಡ ಭೂ ಪರಿವರ್ತನೆ ಆಗಿರೋದಿಲ್ಲ. ಹಾಗೂ ಗುಮ್ಗೇರಾದಿಂದ ಹೋಗುವ ಕಂದಕೂರು ರಸ್ತೆ ಮತ್ತು ಗುಮ್ಗೇರಿಯಿಂದ ಗುಡುದೂರಿಗೆ ಹೋಗುವ ರಸ್ತೆಯನ್ನ ಅತಿಕ್ರಮವಾಗಿ ಬಳಸಿಕೊಂಡಿದ್ದಾರೆ. ಇದನ್ನ ಕೇಳಿದ್ರೆ ಅಕ್ಕಪಕ್ಕದ ರೈತರು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ ಎಂದು ಹೇಳ್ತಾ ಇದ್ದಾರೆ. ಇದರಿಂದ ಅನೇಕ ರೈತರುಗಳಿಗೆ ಅನೇಕ ರೀತಿಯ ತೊಂದರೆಗಳು ಆಗ್ತಿರೋದು ಸರ್ವೇ ಸಾಮಾನ್ಯವಾಗಿದೆ. ರೈತರ ಗೋಳು ಕೇಳೋರಿಲ್ಲ, ಹೇಳೋರಿಲ್ಲ ಎಂದು ರೈತರು ಹಿಡಿಶಾಪ ಹಾಕ್ತಾ ಇದ್ದಾರೆ. ಸರ್ಕಾರಕ್ಕೆ ತೆರಿಗೆ ವಂಚನೆ, ರೈತರ ಭೂಮಿ ಕಬಳಿಕೆ ಮತ್ತು ಪರಿಸರ ನಿಯಮ ಉಲ್ಲಂಘನೆ ಇವು ಈ ಎಲ್ಲವೂ ಘಟನೆಯಲ್ಲಿ ಸೇರಿವೆ. ಅಧಿಕಾರಿಗಳು ನಿಷ್ಕ್ರಿಯತೆ ಹಾಗೂ ಕಂಪನಿಯ ಪ್ರಭಾವದಿಂದ ನೂರಾರು ರೈತರು ತಮ್ಮ ಹಕ್ಕುಗಳಿಂದ ವಂಚಿತರಾಗುತ್ತಿದ್ದಾರೆ. ಗ್ರಾಮಸ್ಥರು, ರೈತರು ಈ ಕುರಿತು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸ್ತಾ ಇದ್ದಾರೆ. ಅಕ್ರಮವಾಗಿ ಸ್ಥಾಪಿತ ವಿಂಡ್ ಮಿಲ್ಗಳು ಬೆಳೆ ಜಮೀನುಗಳನ್ನು ಹಾಳು ಮಾಡುತ್ತಿದ್ದು, ಇದರಿಂದ ನೇರವಾಗಿ ರೈತರ ಜೀವನದಲ್ಲಿ ದುಷ್ಪರಿಣಾಮವನ್ನ ಬೀರಿದೆ.
ಹೋಬಳಿ ಐವತ್ತೈದು ಐವತ್ತಾರು ಸರ್ವೆ ನಂಬರ್ನ್ಯಾಗ ಸುಜಲಾನ್ ವಿಂಡ್ ಪವರ್ನವರು ಕಂಬ ಸ್ಥಾಪನೆ ಮಾಡಕತ್ತಾರ, ಫ್ಯಾನ್ ಸ್ಥಾಪನೆ. ನಮ್ಮದು ಇಲ್ಲಿ ಬಗ್ಲಲ್ಲ ಐವತ್ತಾರು ಸರ್ವೆ, ಐವತ್ತೈದು ನಮ್ಮ ಸರ್ವೆ ನಂಬರು. ನಮ್ಮದು ಟಿ ಸಿ ಮತ್ತು ತೋಟ ಐತಿ. ಮುಂದೆ ಇದು ಫ್ಯಾನ್ ಹಾಕೋದ್ರಲ್ಲಿಂದ ನಮ್ಗೆ ಸೌಂಡ್ ಆಗಲಿ ಮತ್ತು ಫ್ಯಾನಿನ ಒಂದು ಈಟಿಗೆ ನಮ್ಮ ಹೊಲಕ್ಕೆ ಪರಿಣಾಮ ಬೀರುತ್ತಾ. ಮತ್ತು ಆಮೇಲೆ ಇದು ಫ್ಯಾನು ಮೇಲೆ ಎತ್ತರವಾಗಿರೋದ್ರಿಂದ ನಮ್ಮ ಹೊಲಕ್ಕೆ ಇದು ನೆರಳು ಬೀಳುತ್ತಾ, ಬೆಳೆ ಇಳುವರಿ ಕಡಿಮೆ ಆಗುತ್ತಾ. ರೈತರ ಒಂದು ಏನಪ್ಪ ಅನುಮತಿ ಇಲ್ದ, ಏನು ಪರ್ಮಿಷನ್ ಇಲ್ದ ಯಾವುದೇ ಒಂದು ಎಲ್ಲ ಕೇಳಿದ್ವಿ ನಾವು. ಇದಕ್ಕೆ ಗೌರ್ಮೆಂಟ್ ಗೈಡ್ಲೈನ್ಸ್ ಏನೈತಿ, ಗೌರ್ಮೆಂಟ್ ರೂಲ್ಸ್ ಏನದಾವೆ ಕೊಡ್ರಪ್ಪ ಅಂದ್ರೆ ಇದುವರೆಗಾದ್ರೆ ಯಾವುದೇ ಒಂದು ಪತ್ರನೂ ಕೊಟ್ಟಿಲ್ಲ, ಒಂದು ಕಾಗದನೂ ಕೊಟ್ಟಿಲ್ಲ. ಇವರು ಕಂಪ್ನಿಲಿಂತ್ರ ನಾವು ಕೊಟ್ಟಂಥ ಲೆಟ್ರಿಗೆ ಏನು ಮಾಡಿದ್ರು, ತಹಸೀಲ್ದಾರ್ಲಿಂತ್ರ ಎಲ್ಲ ಸಿಗ್ತೈತಿ, ಅವ್ರನ್ನ ತಕ್ಕ ಕೊಟ್ಟಿವಿ ಕೇಳ್ರಿ ಅಂತ ಹೇಳಿದರು. ನಾವು ತಹಸೀಲ್ದಾರ್ಗೂ ಕೂಡ ಒಂದು ಮನವಿ ಕೊಟ್ವಿ. ತಹಸೀಲ್ದಾರ್ ಸಾಹೇಬರು ಕೂಡ ನಮ್ಗೆ ಯಾವುದೇ ಕಾಗದ ಪತ್ರಗಳನ್ನು ಕೊಟ್ಟಿರಲ್ಲ. ಇವ್ರು ಏನೋ ತಪ್ಪು ಗೈಡ್ಲೈನ್ಸ್ ಕೊಟ್ಟರೆ ನಿಮ್ಗೆ ಅಂತಂದೇಳಿ ಪುನಃ ಸುಜಲಾನ್ಯರಿಗೆ ಒಂದು ಕ ಪತ್ರ ಬರ್ದಾರ. ಅದು ಸೂಕ್ತ ಕ್ರಮ ಕೈಗೊಳ್ಳಿಕ್ಕಪ್ಪ ಅಂದ್ರೆ ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಕೊಡ್ಲಿಕ್ಕಪ್ಪ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತಂದೇಳಿ ಒಂದು ಲೆಟ್ರ್ ಕೊಟ್ಟು ಕೆಲವಷ್ಟು ದಿನ ಆದರೂ ಕೂಡ ಅವ್ರಿಗೇನು ಒಳ್ಳೆ ಮರು ಪತ್ರ ಬಂದಿಲ್ಲ. ಹಂಗಾಗಿ ನಮಗಿಲ್ಲಿ ಸುತ್ತಮುತ್ತಲ ಇದ್ದರೆ ನಾವು ನಾಳೆ ಇದ್ರಲಿಂತ್ರ ಅವ್ರಿಗೆ ಲಾಭ ಆಗ್ಬೋದು, ನಮ್ಮದು ಎಲ್ಲ ಜೀವನ ಹಾಳಾಗತ್ತೆ ರೈತರ್ಲಿಂತ್ರ. ನಾವೇನೋ ಒಂದು ಉಪಜೀವನ ಮಾಡ್ಕೊಂಡು ಇರ್ಬೇಕಂತಂದು ಹೇಳಿದ್ವಿ, ತೋಟ ಗೀಟ ಮಾಡ್ಕೊಂಡು ಒಂದು ಇರ್ಬೇಕಂತ ಹೇಳಿದ್ವಿ. ಆದ್ರೆ ತಿಳ್ಕೊಂಡಿದೀವಿ ಇವರು ಹಾಕೋದ್ರಲಿಂತ್ರ ನಮ್ಗೇನೈತೆ ಅಂದ್ರೆ ಈ ಫ್ಯಾನ್ ತಿರ್ಗೋದ್ರಲಿಂತ್ರ ಸೌಂಡಿಗೆ ನಿದ್ದಿನೂ ಬರಲ್ಲ ರಾತ್ರಿ. ಹೆಚ್ಚು ಕಡಿಮೆ ಆದ್ರೆ ಇನ್ನೊಂದು ಸ್ವಲ್ಪ ದಿನಕ್ಕೆ ನಾವು ಇಲ್ಲಿ ಮನೇನು ಮಾಡ್ಕೊಂತೀವಿ. ಮನೆ ಮಾಡ್ಕೊಂಡು ತೋಟ ಗೀಟ ಮಾಡೋಕನ್ನ ಒಂದು ಇದ್ರಾಗನ ಇದೀವಿ. ಇದು ಫ್ಯಾನ್ ಹಾಕೋದ್ರಲಿಂತ್ರ ನಮ್ಗೆ ಇಷ್ಟೆಲ್ಲ ತ್ರಾಸ ಐತಿ. ಅದ್ರ ಬಗ್ಗೆ ಕೇಳ್ತಪ್ಪ ಕಂಪ್ನಿಯವ್ರು ಯಾವುದೇ ಉತ್ತರ ನೀಡ್ತಾ ಇಲ್ಲ, ಉಡೋಪೆ ಉತ್ತರಗಳನ್ನು ಕೊಡ್ತಾ ಹಿಂಗೆ ಕಾಲಹರಣ ಮಾಡ್ತಾ ಇದಾರ.
ಮಾಲಕ್ ನಮ್ಮ ಇಂದಾಗ ಮಡ್ಕೊಂಡು ಹೇಳ್ತಾರೆ, ಏನು ನಾವು ಹೋಗ್ತಾನೆ.
ನಿಮ್ಗೆ ಹೇಳಿದ್ರೆ ಅಲ್ಲ ಒಂದು ಮೌಖಿಕವಾಗಿ.
ಏನು ಹೇಳಿ ಮುಂಚೆಗೆ ನಮ್ಗೆ ಅವಕಾಶ ಹೇಳ್ತ ನನಗೆ.
ಹಂಗೆ ಬರಲಿ, ಅದು ಹೇಳೋದು ಹೆಂಗೆ ಮಾತಾಡ್ತಾರೆ?
ಏ ಕರ್ಸೋ, ನಾ ಸುಳ್ಳು ಅಂತ ಹೇಳಿ ನಿಮ್ಗೆ.
ಒಂದ್ ನಿಮಿಷ ಒಂದ್ ನಿಮಿಷ ನಿಮಿಷ ಒಂದ್ ನಿಮಿಷ.
ಹೇಳೋದು ಹಂಗೆ ಮಾತಾಡೋಕೆ ನಮ್ಗೆ ಇದಾಗಿಲ್ಲಪ್ಪ ಅಂದ್ರೆ ಬೇರೆ.
ಪರ್ಸಪ್ಪಣ್ಣರ
ಮಾತಾಡ್ತೀನಿ ನಾ ಸುಳ್ಳು ಅಂತ ಹೇಳಿ ನಿಮ್ಗೆ.
ನಿನ್ನೆ ಹ್ಞೂ ಅಂದಿದ್ರಿ ಅಲ್ರಿ ಸರ್ ಅವ್ರು?
ಏ ಇಲ್ಲ, ಕೇಳಿ ಮಾತಾಡ್ತಾನೆ ಅಲ್ಲಪ್ಪ. ನಾನು ನಿನ್ನ ನಾನು ನಾನು ಕೇಳಿ ಏನೇನು ಕೇಳಿಲ್ಲ, ಕೇಳಿ
ಮದ ಅಲ್ಲ, ನನಗ ನೀವ್ ಯಾರಂತ ಗೊತ್ತಿಲ್ಲ ಅಜ್ಜಾರ.
ಅದು ಕೇಳಬೇಕಿಲ್ಲ. ಬರಬರಿ ಒಪ್ಪಿನಿ,
ನನಗ ಇವರು
ಮಕ ಮಕರ ಭೇಟಿ ಮಾಡ್ತೀವಿ.
ಹೇಳ್ಬೇಕಿಲ್ಲ, ಹೇಳ್ಬೇಕಿಲ್ಲ.
ನಮ್ ಕಂಪ್ ನಮ್ ಕಂ ಅಲ್ಲ, ನಮ್ ಕಂಪನಿಯವ್ರು ಎಷ್ಟು ಅರ್ಜೆಂಟ್ ಮಾಡ್ತಾರ, ನಮಗ ಪರಿಚಯ ಅವ್ರು ಯಾರು ಅಧ್ಯಕ್ಷರು ಗೊತ್ತಿರೋದು, ಅದಕ್ಕಾಗಿ ಅವ್ರಿಗೆ ಫೋನ್ ಹಚ್ಚಿದೆ ನಾನು.
ಇದು ಸತ್ಯ, ನಾನು ನಿಜ ನಾ ಪರಮಾಮ. ಹಾಂ ಅಧ್ಯಕ್ಷ ಹಾಂ ಹಾಂ
ಮತ್ ಪಶ್ಚಿಮದ ಕಡೆ ಅವ್ರು ಆಲ್ರೆಡಿ ಮೊನ್ನೆನ ಹೇಳಿದ್ರು, ಏನೋ ಬಂದ್ರು ಅವ್ರಿಗೆ ಅವಕಾಶ
ಹಾಂ
ನಾನು ಇಲ್ಲಿ
ಮಾಡಿಕೊಡ್ರಿ, ನನಗೆ
ಹಾಂ
ಮಾತಾಡಕತ್ತೀನಿ ರೀ, ಇಲ್ಲಿ ಮಾತಾಡಕತ್ತೀನಿ ತಡ್ರಿ.
ಕೇಳಾಕತ್ತಾರ ಅವರು ಅಂತ ಹೇಳಿ.
ನಾನು ಕೇ
ಮತ್ತ ಒಂದು ಜೆ ಸಿ ಬಿ ಹಾಕಿ ಏನೋ ಒಂದು ವ್ಯವಸ್ಥೆ ಮಾಡಿಕೊಡ್ತೇನೆ ಅಂತ ಹೇಳಿ ನಿನ್ನೆ.
ಇದುವರೆಗೆ ನಮ್ಗೆ ನಮ್ಮನ್ನು ಯಾರು ಕೇಳಿ ನಮ್ಮನ್ನ ಇದುವರೆಗೆ ನಾನು ಮುಂಚೆ ಮುಂಚೆ
ಹೋಗ್ಬಿಡ್ರಿ ನೀವು ಆಚೆ ಕಡೆ ಮಾಸ್ತರ್ಗೆ ಹೋಗ್ಬಿಡ್ರಿ.
ಹಂಗಾರ ಹೆಂಗ್ ಮಾಡೋಣ, ಅಧ್ಯಕ್ಷರು ಬರ್ತಾರ.
ಬನ್ನಿ ಬರ್ರಿ.
ಹ್ಮ್ ಹ್ಮ್ ಅಧ್ಯಕ್ಷರು ಬರ್ತಾರೆ. ಯಾಕ ನಾನು ಸುಮ್ ಸುಮ್ನೆ ಈಗ
ಅದಕ್ಕೆ ಈಗ ಇದನ್ನ ಕಳ್ಸಿ ಮತ್ತೆ ಜಲ್ದಿ
ಈ ಸುಮ್
ನೋಡ್ರಿ, ಯಾವ
ಏ ಹಂಗ ಬಿಡಲ್ಲ
ಬರ್ಬೇಕು.
ಪಕ್ಕದ ಹೊಲ್ದಾಗ ಹೋಗ್ಬೇಕಂತಂದ್ರ
ಸುಮ್ ಸುಮ್ಮನೆ ಸುಮ್ ಸುಮ್ಮನೆ ಏನಂತ ಎಲ್ಲಿ ಅಂತ ನಿನಗೆ
ಇಂಥ
ಈಗ
ಹಾ
ಆಪ್ತ
ನೀನು ನೀನು ಹೇಳಿದಿ,
ಈಗ ನಾನು ವಿಚಾರ ಮಾಡ್ತೇನೆ.
ಮದ ಇಟ್ಕೊಂಡು ನಾವು ಕೆಲಸ
ಹಾ ಹಾ
ನೀನು ಅಧ್ಯಕ್ಷ ಹೇಳಿದಿ.
ಅಲ್ಲಪ್ಪ, ಈಗ ಒಂದ್ ಕೆಲಸ ಮಾಡ.
ಆಯ್ತು
ಈಗ ಅಧ್ಯಕ್ಷ ಬರ್ತಾನ,
ಇಲ್ಲೇ ರಗಳೆ ಎದ್ದು ಬಿಡ ತಡ್ರಿ,
ಬರ್ಲಿ ಬರ್ಲಿ ಬರ್ಲಿ.
ಬಂದಿಂದ ಅಲ್ಲಿ ಕುಂತು ಮಾತಾಡ್ರಿ.
ಈಗ ಸ್ವಲ್ಪ ತಡ್ರಿ, ಬರ್ತೀನಿ ಒಂದ್
ಹ್ಮ್ ಅದು
ಮಾತಾಡ್ಕೊಂಡು ಮತ್ತೆ
ಹತ್ತು ನಿಮಿಷ ತಡ್ರಿ.
ಬಗೆಹರಿಸ್ಕೊಡ್ತೇವೆ ಸರ್. ನಾನ್ ನನಗೆ ಜೆ ಸಿ ಬಿ ಹೋಗಿದ್ದೆ.
ಬಗೆಹರ್ಸ್ಯಾರ. ಹಾ, ಈಗ ಕೈ ಬಿಡ, ಹೇಳಿ ಹೇಳ್ದ ಇರ್ಲಿ ಬಿಡು, ಕೈ ಬಿಡು.
ಏ ಸರ್, ಅದನ್ನ ತಡ್ರಿ.
ಈಗ ಈ
ಅಲ್ಲಿ ಕೇಳ ನಾನು.
ಈಗ ಅನು ಅನುಕೂಲ ಮಾಡಿಕೊಡ್ರಿ, ಕೆಲಸ ಮಾಡಕ್ ಅನುಕೂಲ ಮಾಡಿಕೊಡ್ರಿ.
ಕಡೆ ಕೂತ್ ಗೊತ್ತಾಗ್ಬಿಡ್ತೆ. ಈ ಕು ಹಾ, ಏ ಈಗ ಅಧ್ಯಕ್ಷ ಬರ್ಲಿ, ಅಧ್ಯಕ್ಷ ಬಂದು ಮಾತಾಡ್ಕೊಂಡ ಮಾತಾಡ್ಕೊಂಡ್ ಅಧ್ಯಕ್ಷ ಮಾಡ್ಕೊಂಡ್.
ಏ ಈಗ ಮಾಡ್ಕೊಳ್ಳಿ ಬಿಡಿ, ಈಗ ಮಾಡ್ಕೊಳ್ಳಿ ಕೆಲಸ ಮಾಡ್ಕೊಂಡು ಅಕ್ಕಿಂದ ಅದು ತಾಪ ಇಲ್ಲ.
ಹ್ಮ್ ಹ್ಮ್
ಹೌದಲ್ಲ? ಇದ್ದಿದ್ದೆ ನಾನು ಕೇಳ್ಬೇಕ.
ಮತ್ತೆ ಅಧ್ಯಕ್ಷ ನಿಮ್ಗೆ ಇದನ್ನ ಕರ್ಕೊಂಬ
ಹಾ
ಸರ, ಮಾತಾಡಿ ಸುಳ್ಳಾಗಿ ಹೋಗಿತ್ತಲ್ರಿ ಸರ್ ನಾನು.
ಕರ್ಕೊಂಬಂದು ಭೇಟಿ ಮಾಡ್ತೀನಿ ನಾನು.
ಸುಳ್ಳೆ ಹೋಗಿ ಮಾತಾಡೋದು.
ಇದು ಸರ್ಕಾರಕ್ಕೂ ವಂಚನೆ, ರೈತರಿಗೂ ಆಘಾತ. ಈ ಹಿಂದೆ ಸಹ ಪ್ರದೇಶದಲ್ಲಿ ಇದೇ ರೀತಿಯ ಅನೇಕ ಆರೋಪಗಳು ಕೇಳಿ ಬಂದಿದ್ರು ಅಧಿಕಾರಿಗಳ ಸಮ್ಮತಿ ಇಲ್ಲದೆ ಇಂಥ ದೊಡ್ಡ ಅಕ್ರಮ ಸಂಭವಿಸಬಹುದೇ ಎಂಬುದು ಜನಸಾಮಾನ್ಯರ ಪ್ರಶ್ನೆಯಾಗಿದೆ. NKS TV four ಸುದ್ದಿ ವಾಹಿನಿಯು ಈ ಪ್ರಕರಣದ ಕುರಿತು ಇನ್ನಷ್ಟು ಮಾಹಿತಿಯನ್ನ ನಮ್ಮ ವರದಿಗಾರರು, ಸ್ಥಳೀಯರು ಮತ್ತು ಸಾರ್ವಜನಿಕರು ಹಾಗೂ ಶಾಸಕರು, ಅಧಿಕಾರಿಗಳ ಪ್ರತಿಕ್ರಿಯೆ ಕಲೆ ಹಾಕ್ತಾ ಇದೆ. ಇನ್ನಷ್ಟು ಇಂಥದ್ದೇ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ N K S TV four. ಇದು ನಿರಂತರ ಕಾರ್ಯಪಡೆ.